ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ನಿರ್ಮಿಸಲಾಗಿರುವ ಅರವತ್ತು ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಸಾರ್ವಜನಿಕ ಆಸ್ಪತ್ರೆಯನ್ನು ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಇಂದು ಲೋಕಾರ್ಪಣೆಗೊಳಿಸಿದರು. ಇದಕ್ಕೂ ಮುನ್ನ ಅವರು ನೂರು ಹಾಸಿಗೆಗಳ ತಾಲೂಕು ಆಸ್ಪತ್ರೆಯ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ವಿಠಲ ಹಲಗೇಕರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೇಣುಕಾ ತಳವಾರ್ ಹಾಗೂ ಸಂಗಡಿಗರಿಂದ.
ಬಳಿಕ ಸಚಿವ ದಿನೇಶ್ ಗುಂಡೂರಾವ್, ತಾಲೂಕಿನ ಜನರಿಗೆ ಗುಣಮಟ್ಟದ ಆರೋಗ್ಯ ವ್ಯವಸ್ಥೆಯನ್ನು ಒದಗಿಸುವುದು ನಮ್ಮ ಗುರಿಯಾಗಿದೆ. ಆಸ್ಪತ್ರೆಗಳಿಗೆ ಬೇಕಾಗಿರುವ ವೈದ್ಯಕೀಯ ಸಲಕರಣೆಗಳು, ವೈದ್ಯರು ಹಾಗೂ ಸಿಬ್ಬಂದಿ ಸೇರಿದಂತೆ ಮೂಲ ಸೌಲಭ್ಯ ಒದಗಿಸಲು ಸರ್ಕಾರ ಬದ್ಧವಾಗಿದೆ ಎಂದರು.
ಮಾಡೋಣ, ಪಾಲಿಟಿಕ್ಸ್ ಮಾಡೋಣ, ತೆಗೆದಾಕ್ತೀವಿ ಈಗ ಅದನ್ನ ಡೆಮಾಲಿಷನ್ ಮಾಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕರೆದಾಗಿದೆ, ವರ್ಕ್ ಆರ್ಡರ್ ಇಶ್ಯೂ ಇನ್ನೇನು ಸ್ವಲ್ಪ ದಿವಸದಲ್ಲಿ ಮಾಡ್ತೀವಿ. ಅದನ್ನ ಡೆಮಾಲಿಷನ್ ಮಾಡಿ ಅಲ್ಲಿವರೆಗೂ ಅಲ್ಲಿರೋ ಸಿಬ್ಬಂದಿಯವ್ರನ್ನ ಈ ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತೀವಿ. ಆ ಕಾಮಗಾರಿ ಮುಗಿದ ನಂತರ ನಿಮಗೆ ಇಲ್ಲೊಂದು ನೂರು ಬೆಡ್ಡು, ಇಲ್ಲೊಂದು ಅರವತ್ತು ಬೆಡ್ಡು, ನೂರ ಅರವತ್ತು ಬೆಡ್ ಆಸ್ಪತ್ರೆ ಒಟ್ಟಾರೆ ಸೇರಿ ಇವತ್ತು ನಿಮ್ಗೆ ಬರ್ತಾ ಇದೆ. ಇದೇ ತಾಲೂಕು ಆಸ್ಪತ್ರೆಗೆ ಇನ್ನೊಂದು ಎಸ್ ಟಿ ಪಿ ಪ್ಲಾಂಟ್ ಅನ್ನು ಕೂಡ ಕೊಡ್ತಾ ಇದೀವಿ, ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಅದಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಅಡಿಷನ್ ಆಗಿ ಈ ಒಂದು ಆಸ್ಪತ್ರೆಗೆ ಎಂ ಸಿ ಎಚ್ಗೆ ಮತ್ತೆ ತಾಲೂಕು ಎರಡಕ್ಕೂ ಕೂಡ ಈ ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನು ಕೊಡೋದಕ್ಕೆ ಅದನ್ನು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನಮ್ಮ ಖಾನಾಪುರ್ನಲ್ಲೇ ಇದೇ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಪಬ್ಲಿಕ್ ಹೆಲ್ತ್ ಯೂನಿಟ್ ಅನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಅದನ್ನು ಸ್ಯಾಂಕ್ಷನ್ ಮಾಡುವ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ.